Hi friends, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಬಂದು ಗುರುವಾರ, ಹಾಗೆಯೇ ಗುರು ಪೂರ್ಣಿಮಾ ಇದೆ ಇವತ್ತು. ಹಾಗಾಗಿ ಇವತ್ತು ಹುಣ್ಣಿಮೆ ಇರೋದ್ರಿಂದ ಇವತ್ತೇ ದೇವ್ರ ಮನೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ದೀಪನೆಲ್ಲ ಇವತ್ತೇ ಹಚ್ಕೊಂಬಿಡೋಣ ಅಂತ ಸಂಜೆ ಮೇಲೆ ಎಲ್ಲ ಕ್ಲೀನ್ ಮಾಡಿಕೊಂಡು ದೀಪನ ಹಚ್ತಾ ಇದ್ದೀನಿ. ಹಾಗೆಯೇ ಇನ್ನು ನಾಳೆ ಶುಕ್ರವಾರ ಆಷಾಢದ ಮೂರನೇ ವಾರ ಏನಿರುತ್ತೆ ನಂದು ಬೆಳ ಬೆಳಗ್ಗೆನೇ ಪೂಜೆ ಮಾಡಬೇಕಲ್ವ, ಹಾಗಾಗಿ ಮತ್ತೆ ನಾಳೆ ಏನೂ ತೆಗೆಯೋದು ಬೇಡ ದೀಪಗಳನ್ನ. ಸೊ ಹಾಗಾಗಿ ಇವತ್ತನ್ನೆಲ್ಲ ಕ್ಲೀನ್ ಮಾಡಿ ಹಚ್ಬಿಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆಯೇ ನಾಳೆ ಇನ್ನೊಂದು ಸ್ಪೆಷಲ್ ಡೇ ಅಂತ ಹೇಳ್ಬೋದು ಪರ್ಸ್ನಲಿ ನನಗೆ. ಅದು ಬಂದು ಏನಪ್ಪ ಅದು ಅಂತ ಹೇಳಿದ್ರೆ, ನಾಳೆಗೆ ಒಂದು ವರ್ಷದ ನನ್ನ ಯುಟ್ಯೂಬ್ ಜರ್ನಿ ಏನಿರುತ್ತೆ ಕಂಪ್ಲೀಟ್ ಆಗುತ್ತೆ. ಒಂದು ವರ್ಷದ ಆ್ಯನಿವರ್ಸರಿ ಅಂತಲೇ ಹೇಳ್ಬೋದು ನಾಳೆ ಬಂದು ನಂದು ಯುಟ್ಯೂಬ್ ಚಾನಲ್ ಬಂದು. ಸೊ ಹಾಗಾಗಿ ಅದ್ರ ಬಗ್ಗೆ ಕೆಲವೊಂದಿಷ್ಟು ನಿಮ್ಮ ಜೊತೆ ಮಾತುಕತೆಗಳನ್ನ ನಾನು ಇದೇ ವಿಡಿಯೋದಲ್ಲಿ ಕೊನೆಯಲ್ಲಿ ಶೇರ್ ಮಾಡ್ಕೊತಾ ಇದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂತೆಯೇ ನೋಡಿ. ಹಾಗೆಯೇ ಹೊಸದಾಗಿ ಯಾರೆಲ್ಲ ಚಾನಲ್ನ ನೋಡ್ತಿದ್ರೆ ದಯವಿಟ್ಟು ಬೇಗ ಹೋಗ್ಬಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನನಗೆ ಮುಂದೆ ಹೀಗೆ ಕೂಡ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ. ಇನ್ನು ನೆನ್ನೆ ಗುರುವಾರದ್ದು ಏನಿರುತ್ತೆ ಪೂಜೆ ಅದೆಲ್ಲ ಕೂಡ ಆಗಿತ್ತು. ಸೊ ಮತ್ತೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಹಾಗೆಯೇ ಇದು ನೆಕ್ಸ್ಟ್ ಡೇ ಅಂದರೆ ಶುಕ್ರವಾರದ ಮಾರ್ನಿಂಗು ಒಂದು ತ್ರೀ ಫಾರ್ಟಿ ಫೈವ್ ಏನೋ ನಾನು ಎದ್ದಿರುವಂಥದ್ದು. ನೆನ್ನೆಲ್ಲ ಕ್ಲೀನ್ ಮಾಡಿ ಎಲ್ಲ ಕೆಲಸ ಮುಗ್ದಿತ್ತಲ್ಲ, ಹಾಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸತ ಮನೆಯೆಲ್ಲ ಇನ್ನೊಂದು ಸತ ಒರೆಸ್ಕೊಂಡು ಫ್ರೆಶ್ ಅಪ್ ಆಗಿ ದೀಪ ಹಚ್ಚಿಸೋದಷ್ಟೇ. ಸೊ ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ದಿದ್ದೀನಿ ಇವತ್ತು. ಹಾಗಾಗಿ ಇವತ್ತು ಶುಕ್ರವಾರ ಅಲ್ಲ, ಸ್ವಲ್ಪ ಕೆಲಸಗಳೆಲ್ಲ ಕಡಿಮೆ ಇತ್ತು, ಹಾಗಾಗಿ ಸ್ಯಾರಿನ ವೇರ್ ಮಾಡಿದ್ದೀನಿ. ತುಂಬ ದಿನ ಆದಮೇಲೆ ಸ್ಯಾರಿನ ವೇರ್ ಮಾಡ್ತಾ ಇರುವಂಥದ್ದು. ಸೊ ಹಾಗೆಯೇ ಸ್ವಲ್ಪ ಎಲ್ಲ ಮುಖಕ್ಕೆಲ್ಲ ಸ್ವಲ್ಪ ಏನಿರುತ್ತೆ ಕ್ರೀಮನ್ನೆಲ್ಲ ಹಾಕ್ಕೊಂಡು ಸ್ವಲ್ಪ ಐಲೈನರೆಲ್ಲ ಇಟ್ಕೊಂಬಿಡೋಣ ಅಂತ ರೂಮ್ಗೆ ಹೋಗಿ ಎಲ್ಲನೂ ಕೂಡ ಲೈಟ್ ಹಾಕದಂತೆಯೇ ಎಲ್ಲನೂ ಕೂಡ ಹಾಕ್ಕೊಂಡು ರೆಡಿಯಾಗಿ ಬಂದಿದ್ದೀನಿ. ಹುಡುಗರು ಎದ್ಬಿಡ್ತಾರೆ, ಸ್ವಲ್ಪ ಲೈಟ್ ಆನ್ ಮಾಡಿದ ತಕ್ಷಣ ಅವ್ರಿಗೆ ಎಚ್ಚರ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು. ಸೊ ಕೊನೆಗೆ ಏನಾಯಿತು ಅಂತ ನೋಡಿ ನೀವೇ. ಹಾಗೆಯೇ ಇನ್ನೂ ಸ್ವಲ್ಪ ದೇವ್ರ ಮನೆಗೆ ಬಂದು ಮತ್ತೆ ಇನ್ನೊಂದು ಸತ ಎಲ್ಲನೂ ಕ್ಲೀನಾಗಿ ಒಂದು ಬಟ್ಟೆಯಿಂದ ಒರೆಸ್ಕೊಂಡು ಹಳೆ ಹೂವು ಏನಿರುತ್ತೆ ನಿನ್ನೆ ಹೂವು ಅದನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಹೊಸ ಹೂವು ಏನಿರುತ್ತೆ ಅದನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಇವತ್ತು ಅಷ್ಟೊಂದು ಹೂಗಳನ್ನ ಹಾಕಿ ಪೂಜೆ ಮಾಡಿಲ್ಲ, ಸಿಂಪಲಾಗಿ ಒಂದೊಂದೇ ಹೂವನ್ನ ಹಾಕ್ಬಿಟ್ಟು ಪೂಜೆ ಮಾಡಿದ್ದೀನಿ. ಹಾಗೆಯೇ ನಿನ್ನೆ ತಂದಿರುವಂಥ ತುಳಸಿ ಹಾರ ಸ್ವಲ್ಪ ಉಳಿದ್ಬಿಟ್ಟಿತ್ತು ಮನೇಲಿ, ಹಾಗಾಗಿ ಅದೇ ಇತ್ತಲ್ಲ ಅಂತ ಜಾಸ್ತಿ ಹೂಗಳನ್ನ ತರಿಸೋದಕ್ಕೆ ಹೋಗಲಿಲ್ಲ. ಇನ್ನು ನಂದೇನಿರುತ್ತೆ ಮಣ್ಣಿನ ದೀಪಗಳಿಗೆ ಅರಿಶಿನ ಎಲ್ಲ ಹಚ್ಚೋದು, ಗಂಧ ಎಲ್ಲ ಹಚ್ಚಿ ರೆಡಿ ಮಾಡೋದು, ಇದನ್ನೆಲ್ಲ ಕೂಡ ಮಾಡ್ಕೊತಾ ಇದ್ದೀನಿ. ಈಗ ಟೈಮ್ ಬಂದವಾಗಲೇ ಒಂದು ಐದು ಗಂಟೆ ಆಗೇ ಬಿಡ್ತು. ಇಷ್ಟನ್ನು ಮುಗಿಸ್ಕೊಳ್ಳೋಷ್ಟರಲ್ಲಿ ಕರೆಕ್ಟಾಗಿ ಐದು ಗಂಟೆ ಐದು ನಿಮಿಷ ಹತ್ತು ನಿಮಿಷದ ಒಳಗಡೆ ಮೋಕ್ಷಿ ಕೂಡ ಎದ್ಬಿಟ್ಟು ಬಂದು ಈಚೆಗಡೆ ಮಲ್ಕೊಂಬಿಟ್ಟ.
ಅವನಿಗೇನಾಯಿತು ಏನು ಅಂತ ಗೊತ್ತಿಲ್ಲ, ಸೌಂಡ್ ಅಂತೂ ಒಂಚೂರು ಮಾಡಿಲ್ಲ. ನಾನು ರೂಮ್ ಕೂಡ ಡೋರ್ ಹಾಕೊಂಡಂಗೆ ಇದ್ದೆ, ಹಾಗಾದ್ರೂ ಎಚ್ಚರ ಆಗ್ಬಿಟ್ಟು ಬಂದು ಈ ರೀತಿ ಹಾಲ್ನಲ್ಲಿ ಮಲ್ಕೊಂಡಿದ್ದಾನೆ. ಏನು ಮಾಡೋಕ್ಕಾಗಲ್ಲ, ಎಷ್ಟೇ ಹಿಂಸೆ ಮಾಡಿದ್ರೂ ಹೋಗ್ತಾ ಇರಲಿಲ್ಲ ಮಲ್ಕೊಳ್ಳೋದಕ್ಕೆ. ಇವಾಗಷ್ಟೇ ಐದು ಗಂಟೆ, ಇಷ್ಟು ಬೇಗ ಅಂತೂ ಯಾವತ್ತೂ ಕೂಡ ಎದ್ದಿರಲ್ಲ ಇವರು. ಸೊ ಏನು ಮಾಡೋಕ್ಕಾಗಲ್ಲ, ನಾನು ಪೂಜೆಗೆ ಟೈಮ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ನಾನು ಫಸ್ಟ್ ಪೂಜೆ ಎಲ್ಲ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಇನ್ನು ನಾನು ಸ್ವಲ್ಪ ಬಾಗಿಲೆಲ್ಲ ತೊಳೆದ್ಬಿಟ್ಟು ಹೊಸ್ಲಿಗೆ ಮತ್ತು ಎಲ್ಲನೂ ರಂಗೋಲಿನೆಲ್ಲ ಹಾಕ್ಬಿಟ್ಟು ಸ್ವಲ್ಪ ಹೂವನ್ನೆಲ್ಲ ಇಟ್ಬಿಡೋಣ ತುಳಸಿ ಗಿಡಕ್ಕೆ ಎಲ್ಲ ಅಂತ ಹೇಳ್ಬಿಟ್ಟು ಹೊರಗಡೆ ಹೋಗ್ತಾ ಇದ್ದೀನಿ. ನಾನು ಹಿಂದೆ ಹಿಂದೆನೇ ಬಾಲದ ಥರನೇ ಬರ್ತಿದ್ದಾನೆ, ಎಷ್ಟೇ ಹೋಗು ಅಂತ ಬೈದರೂ ಕೂಡ ಹೋಗ್ತಾನೆ ಇಲ್ಲ ಅವನು. ಇನ್ನು ನಂದು ಕೂಡ ಪೂಜೆ ಎಲ್ಲ ಕಂಪ್ಲೀಟಾಗಿ ಆಗಿದೆ. ಸೊ ಇವಾಗ ಒಂದು ಎರಡು ವಾರದಿಂದನೂ ಕೂಡ ಪೂಜೆ ವ್ಲಾಗ್ನೇ ತೋರಿಸ್ತಾ ಇದ್ದೀನಿ. ಹಾಗಾಗಿ ಈ ವಿಡಿಯೋದಲ್ಲಿ ತುಂಬಾ ಶಾರ್ಟಾಗಿ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೀನಿ. ಇನ್ನು ಕೊನೆಯದಾಗಿ ಏನಿರುತ್ತೆ, ಕರ್ಪೂರನೆಲ್ಲ ಹಚ್ಬಿಟ್ಟು ಎಲ್ಲನೂ ಆಗಿದ್ದಾದಮೇಲೆ ಸ್ವಲ್ಪ ಅಷ್ಟೋತ್ತರನೆಲ್ಲ ಕೇಳಿಕೊಂಡು ಮುಗಿಸ್ಕೊಂಡಿದ್ದೀನಿ. ಹಾಗೆಯೇ ಇವತ್ತಿನ ಪೂಜೆ ಬಂದು ಇಷ್ಟು ಸಿಂಪಲ್ಲಾಗಿತ್ತು ಅಂತಲೇ ಹೇಳ್ಬೋದು. ಇನ್ನು ನೈವೇದ್ಯಕ್ಕೆ ಬಂದು ಮಹಾಲಕ್ಷ್ಮಿಗೆ ಇಷ್ಟವಾಗಿರುವಂಥ ರವೆ ಸಜ್ಜಿಗೆನ ಮಾಡ್ಕೊಂಡಿದ್ದೆ ಸ್ವಲ್ಪ, ಹಾಗೆಯೇ ಅದನ್ನೆಲ್ಲ ಮುಗಿಸ್ಕೊಂಡಿದ್ದೀನಿ. ಹಾಗೆಯೇ ಇವತ್ತಿನ ರಂಗೋಲಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿ. ಹಾಗೆಯೇ ಇದನ್ನು ನಾನು ಯಾವ ಥರ ಬಿಟ್ಟೆ ಏನು ಎತ್ತ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಇವತ್ತಿನ ರಂಗೋಲಿ ಬಂದು.
Hi guys, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತು ಬಂದು ಶುಕ್ರವಾರ, ಆಷಾಢದ ಮೂರನೇ ಶುಕ್ರವಾರ ಪೂಜೆನ ಕಂಪ್ಲೀಟಾಗಿ ಮಾಡಿದ್ದೀನಿ. ಇವಾಗ ಇವಾಗ ತಾನೇ ಜಸ್ಟ್ ಪೂಜೆನೆಲ್ಲ ಮುಗಿಸ್ಕೊಂಡು ಕುತ್ಕೊಂಡೆ. ಹಾಗೆ ಇವತ್ತೊಂದು ಏನಪ್ಪಾ ಅಂದರೆ ಮೋಕ್ಷಿನೂ ಕೂಡ ಎದ್ಬಿಟ್ಟಿದ್ದ ನನ್ನ ಜೊತೆನೆ.
ಸುಮಾರು ಐದು ಗಂಟೆ ಅಷ್ಟರಲ್ಲೇ
ಎದ್ದಿದ್ದ ಗೈಸ್ ಅವನು. ನಾನು ಹೂನೆಲ್ಲ ಹಾಕ್ತಾ ಇದ್ದೆ, ಇನ್ನು ರಂಗೋಲಿನೂ ಹಾಕಿರ್ಲಿಲ್ಲ. ಆ ಟೈಮಲ್ಲೇ ಎದ್ಬಿಟ್ಟು ಈಚೆ ಬಂದು ಸೋಫಾ ಮೇಲೆ ಮಲ್ಕೊಂಡ. ಅವನು ಈ ರೀತಿ ಇದೇ ಥರ ಯಾವಾಗ್ಲೂ ಪಕ್ಕದಲ್ಲಿ ಏನಾದರೂ ನಾವು ಮಲಗಿಲ್ಲ ಅಂತಂದಾಗ ಎಚ್ಚರ ಆಗ್ಬಿಡ್ತಾನೆ, ಅಥವಾ ಏನಾದ್ರೂ ಅವ್ನ ಮುಂದೆ ಸೌಂಡ್ ಮಾಡಿದ್ರೆ ಎಚ್ಚರ ಆಗ್ಬಿಡ್ತಾನೆ. ಸೊ ನಾನು ರೆಡಿ ಆಗ್ಬೇಕಾದ್ರೂ ಒಳಗಡೆ ಸೌಂಡ್ ಮಾಡಿಲ್ಲ, ಹಂಗಾದ್ರೂ ಎದ್ಬಿಟ್ಟು ಬಂದ್ಬಿಟ್ಟಿದ್ದಾನೆ. ಏನು ಮಾಡೋಕ್ಕಾಗಲ್ಲ, ಮತ್ತೆ ಅವನ್ನ ಮಲಗಿಸ್ಬೇಕು ಅಂತ ಹೇಳಿದ್ರೆ ತುಂಬಾ ನಾನು ಪೂಜೆಗೆ ಲೇಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು ಮಲಗ್ಸಕ್ ಹೋಗ್ಲಿಲ್ಲ.
ನಾನು ಪೂಜೆನೆಲ್ಲ ಮುಗಿಸ್ಕೊಂಬಿಡೋಣ ಕಂಪ್ಲೀಟಾಗಿ, ಆಮೇಲೆ ಮಲಗ್ಸೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡೆ. ಎಷ್ಟೇ ಬಲವಂತ ಮಾಡು ಹೋಗೋ ಮಲ್ಕೊ ಅಂದ್ರು ಮಲ್ಕೋತಾ ಇರ್ಲಿಲ್ಲ ಅವನು. ನನ್ನ ಜೊತೆಲೇ ಕುತ್ಕೊಂಡು ನಾನು ಹೂನೆಲ್ಲ ಹಾಕಿ ರಂಗೋಲಿನೆಲ್ಲ ಹಾಕಿ ಆಮೇಲೆ ಅವ್ನು ಎದ್ಮೇಲೆ ನೈವೇದ್ಯ ಕೂಡ ರೆಡಿ ಮಾಡ್ಕೊಂಡಿದ್ದೀನಿ ನಾನು. ಅಲ್ಲಿ ತನಕನೂ ಅವನಂತೂ ಮಲ್ಕೊಳ್ಳಿಲ್ಲ ಎದ್ದೋಗ್ಬಿಟ್ಟು. ಸೊ ಒಟ್ಟಿಗೆ ಒಟ್ಟಿನಲ್ಲಿ ಟೋಟಲಿ ಅವನ ಜೊತೆನೆ ಕುತ್ಕೊಂಡು ಪೂಜೆನ ಮುಗಿಸ್ಕೊಂಡಂಗಾಯ್ತು ಇವತ್ತು. ಇನ್ನ ಇವಾಗಷ್ಟೇನೆ ಮಲ್ಕೊಂಡಿದ್ದಾನೆ ಹೋಗ್ಬಿಟ್ಟು, ಒಂದು ಟೂ ಅವರ್ಸ್ ಇನ್ನ ಟೈಮ್ ಇದೆ. ಹಾಗಾಗಿ ಸ್ಕೂಲ್ಗೆ ಹೋಗೋದ್ರೊಳಗಡೆ ಮಲ್ಕೊಳ್ಳಿ, ನಾನಾದ್ರೂ ಮನೇಲಿ ಇರ್ತೀನಲ್ವಾ, ಸ್ವಲ್ಪ ರೆಸ್ಟ್ ಮಾಡ್ಬೋದು. ಅವನು ಸ್ಕೂಲ್ಗೆ ಹೋಗೋನಲ್ಲ, ಸೊ ತಲೆನೋವೇನಾದ್ರೂ ಬಂದ್ರೆ ಕಷ್ಟ ಅಂತ ಹೇಳ್ಬಿಟ್ಟು ಮಲಗಿಸಿದೀನಿ. ಇನ್ನು ಇವಾಗೆಲ್ಲ ಪೂಜೆ ಎಲ್ಲ ಆಯ್ತು. ಹಾಗೇನೆ ಇವತ್ತು ಸ್ಯಾರಿನ ವೇರ್ ಮಾಡಿದೀನಿ ಈ ಶುಕ್ರವಾರ ಅಂತ ಹೇಳ್ಬಿಟ್ಟು, ಸಿಂಪಲ್ ಸ್ಯಾರಿನ ವೇರ್ ಮಾಡಿರುವಂತದ್ದು. ಇನ್ನ ಒಂದ್ ಲೋಟ ಕಾಫಿ ಮಾಡ್ಕೊಬೇಕು ಇವಾಗ. ಹಾಗೇನೆ ಇನ್ನು ಟಿಫನ್ಗೆ ಇನ್ನ ಟೈಮ್ ಇದೆ. ನೆನ್ನೆನೆ ಇಡ್ಲಿ ಹಿಟ್ಟನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಸ್ವಲ್ಪ ಇಡ್ಲಿ ಮತ್ತೆ ಅದ್ರ ಜೊತೆಗೆ ಸಾಂಬಾರ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಹಾಗೇನೆ ಒಬ್ರು ನನ್ಗೆ ಕಮೆಂಟ್ ಅಲ್ಲಿ ಕೇಳಿದ್ರು, ಆ ಮಾರ್ನಿಂಗ್ ನಾವು ದೀಪ ಹಚ್ತೀವಲ್ಲ, ಇದು ಉಪ್ಪಿನ ದೀಪ ಏನ್ ಹಚ್ತೀವಿ ಅದು ಇಡೀ ದಿನ ಉರಿಬೇಕಾ ಅಂತ ಹೇಳ್ಬಿಟ್ಟು ಕೇಳಿದ್ರು. ಸೊ ಹೌದು, ಏನಕ್ಕಂದ್ರೆ ದೊಡ್ಡ ದೀಪನ ಹಚ್ಚಿರ್ತೀವಿ ಆಲ್ಮೋಸ್ಟ್ ನಾವು. ಅದು ಬೆಳಗ್ಗೆ ನಾವು ಮಾರ್ನಿಂಗೇನೆ ದೀಪ ಹಚ್ಚೋದ್ರಿಂದ ಅದ್ರದ್ದು ಏನಿರುತ್ತೆ, ನಾವು ತುಂಬಾನೇ ಎಣ್ಣೆ ಬಿಟ್ಟಿರ್ತೀವಲ್ಲ, ಅದ್ರ ಫುಲ್ ಏನಿರುತ್ತೆ ಫುಲ್ ಎಣ್ಣೆ ಬಿಟ್ಬಿಟ್ಟೆ ಹಚ್ಚಿರ್ತೀವಿ. ಸೊ ಹಂಗಾಗಿ ಅದು ಹೆಂಗೆ ಇಲ್ಲ ಅಂದ್ರೂ ಸಂಜೆ ಒಂದ್ ಆರೂವರೆ ಆರು ಮುಕ್ಕಾಲ್ ತನಕ ಉರ್ದೇ ಉರಿಯುತ್ತೆ. ಅಥವಾ ಎಣ್ಣೆ ಹಾಕ್ಬೋದು ಅಥವಾ ತುಪ್ಪ ಹಾಕ್ಬೋದು. ನನ್ ಪ್ರಕಾರ ತುಪ್ಪ ಹಾಕಿದ್ರೆ ಬೇಗನೆ ಉರ್ಕೊಂಡ್ಬಿಡುತ್ತೆ. ಸೊ ಎಣ್ಣೆ ಹಾಕಿ ಹಚ್ಚೋದ್ರಿಂದ ಬೇಗ ಒಂದ್ ಆರೂವರೆ ತನಕ ಉರ್ದೇ ಉರಿಯುತ್ತೆ. ಮತ್ತೆ ನಾವು ಸಂಜೆ ಕೈಕಾಲು ಮುಖನೆಲ್ಲ ತೊಳ್ಕೊಂಡು ಮತ್ತೆ ದೀಪನ ಹಚ್ಚಿದ್ರೆ ಮತ್ತೆ ಹೆಂಗೆ ಇಲ್ಲ ಅಂದ್ರೂ ಒಂದ್ ಹತ್ತುವರೆ ಮೇಲಾದ್ರೂ ಉರ್ದೇ ಉರಿಯುತ್ತೆ. ಸೊ ಅಲ್ಲಿಗೆ ಒನ್ ಡೇ ಕಂಪ್ಲೀಟ್ ಆಗಿ ಉರ್ದಂಗ ಆಗುತ್ತೆ ದೀಪ. ಕಮೆಂಟ್ ಅಲ್ಲಿ ಕೇಳಿದ್ರು, ಸೊ ಹಂಗಾಗಿ ಅವ್ರಿಗೆ ಆನ್ಸರ್ ಮಾಡಿದೀನಿ. ಆ ನಮ್ಮನೇಲಿ ಇದು ಬೆಳಿಗ್ಗೆ ದೀಪ ಹಚ್ಚಿರುವಂತದ್ದು ಹೆಂಗೆ ಇಲ್ಲ ಅಂತ ಹೇಳಿದ್ರು ಆರೂವರೆಯಿಂದ ಆರು ಮುಕ್ಕಾಲ್ ತನಕ ಉರ್ದೇ ಉರಿಯುತ್ತೆ. ಮತ್ತೆ ನಾನು ಸಂಜೆ ಮುಖ ಕೈಕಾಲು ತೊಳ್ಕೊಂಡು ಮತ್ತೆ ಇನ್ನೊಂದ್ ಸ್ವಲ್ಪ ಎಣ್ಣೆನ ಹಾಕ್ಬಿಟ್ಟು ದೀಪನ ಹಚ್ಕೊಂತೀನಿ. ಆ ಅಷ್ಟೇನೆ ಗೈಸ್, ಇನ್ನೇನಿಲ್ಲ.
ಹಾಗೆಯೇ ಇನ್ನು ಹಿಂದಿನ ದಿನವೇ ಸ್ವಲ್ಪ ಅಕ್ಕಿ ಹಿಟ್ಟನ್ನೆಲ್ಲ ರುಬ್ಕೊಂಡಿದ್ದೆ. ಸೊ ಇವಾಗ ಇಡ್ಲಿ ಮಾಡೋಣ ಅಂತ ಹೇಳ್ಬಿಟ್ಟು ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ಗೊತ್ತಾ, ತುಂಬ ಒಳ್ಳೆ ಕ್ರೀಮಿ ಕ್ರೀಮಿ ಥರ ಕಾಣಿಸ್ತಾ ಇತ್ತು ನನಗೆ ಮೇಲ್ಗಡೆಯಿಂದ. ಸ್ವಲ್ಪ ಅದನ್ನೆಲ್ಲ ಮಿಕ್ಸ್ ಮಾಡಿ ಇಟ್ಕೊತಾ ಇದ್ದೀನಿ. ನಾನು ಈ ರೀತಿ ಇಡ್ಲಿ ಮಾಡಿದಾಗ ದೋಸೆಗೂ ಆಗೋ ಥರನೇ ಮಾಡ್ಕೊಂಬಿಟ್ಟಿರ್ತೀನಿ. ಎಷ್ಟು ಬೇಕೋ ಅಷ್ಟಕ್ಕೆ ನಾನು ಇಡ್ಲಿನ ಹಾಕ್ಕೊತೀನಿ. ನಾನು ಒಂದು ಸತಿಗೇ ಹಾಕ್ಕೊಂಡ್ರೆ ಇಡ್ಲಿ ನಮಗೆ ಹುಡುಗರಿಗೆ ಟಿಫನ್ಗೆ ಮತ್ತು ನಮಗೆ ಟಿಫನ್ಗೆ ಅವ್ರ ಬಾಕ್ಸ್ಗೆಲ್ಲನೂ ಕೂಡ ಆಗಿಬಿಡುತ್ತೆ. ಹಾಗೆಯೇ ಇನ್ನು ಮಿಕ್ಕಿರುವಂಥದ್ದನ್ನ ಎತ್ತಿಟ್ಕೊಂಡಿರ್ತೀನಿ. ಇನ್ನೊಂದು ಸತ ನಾನು ಅದರಲ್ಲೇ ದೋಸೆನ ಮಾಡ್ಕೊತೀನಿ. ಸೊ ತುಂಬ ಚೆನ್ನಾಗಿರುತ್ತೆ. ಎರಡು ಸತಿನೇ ಮಾಡಬೇಕು ಅಂತ ಏನಿಲ್ಲ, ಈ ರೀತಿ ಒಂದು ಸತ ಮಾಡ್ಕೊಂಡು ಎರಡು ರೀತಿ ಪ್ಲ್ಯಾನ್ ಮಾಡ್ಕೊಬೋದು ನಾವು. ಹಾಗೆಯೇ ಇನ್ನೂ ಸ್ವಲ್ಪ ಬಿಸಿನೀರನ್ನೆಲ್ಲ ಇಟ್ಕೊಂಡಿದ್ದೀನಿ. ಹಾಗೆಯೇ ಸ್ವಲ್ಪ ಒಂದು ಲೋಟ ಕಾಫಿನೂ ಕೂಡ ಮಾಡ್ಕೊತಾ ಇದ್ದೀನಿ. ಬೆಳ ಬೆಳಗ್ಗೆ ಎದ್ದಾಗಂತೂ ನನಗಂತೂ ಕಾಫಿ ಇರಲೇಬೇಕು, ಇಲ್ಲಾಂದರೆ ತಲೆನೋವು ಬಂದ್ಬಿಡುತ್ತೆ. ಹಾಗೆಯೇ ಇವಾಗೆಲ್ಲ ಸ್ವಲ್ಪ ಬೆಳಗ್ಗೆನೇ ತಲೆ ಸ್ನಾನ ಎಲ್ಲ ಮಾಡಿರ್ತೀವಲ್ಲ, ಹಾಗಾಗಿ ಸ್ವಲ್ಪ ಫ್ರೆಶ್ಶಾಗಿ ಒಂದು ಲೋಟ ಸ್ಟ್ರಾಂಗಾಗಿ ಕಾಫಿ ಕುಡಿಲೇಬೇಕು ನಾನು. ಹಾಗೆಯೇ ಕಾಫಿ ಮಾಡಿಕೊಂಡು ಹಿಂದೆಯೇ ಸ್ವಲ್ಪ ಇಡ್ಲಿ ಜೊತೆಗಿನ ಸಾಂಬಾರು ಮಾಡೋಣ ಅಂದರೆ ಹೆಸ್ರುಬೇಳೆ ದಾಲ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಮಕ್ಳಿಗೆ ಈ ರೀತಿ ತುಂಬಾ ಇಷ್ಟ ಆಗುತ್ತೆ. ಸಾಂಬಾರು ಆಗಿರ್ಬೋದು, ಹೆಸ್ರುಬೇಳೆ ದಾಲ್ ಆಗಿರ್ಬೋದು, ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಯಾವಾಗಲೂ ಕೂಡ ಮಾಡಿದಾಗೆಲ್ಲ ಹೆಸ್ರುಬೇಳೆ ದಾಲ್ನೇ ಜಾಸ್ತಿ ಮಾಡುವಂಥದ್ದು.
ಹಾಗಾಗಿ ಅದನ್ನು ಕೂಡ ಸ್ವಲ್ಪ ಕುಕ್ಕರ್ಗೆ ಇಟ್ಬಿಡೋಣ. ಸ್ವಲ್ಪ ಹೆಸರು ಬೇಳೆನೆಲ್ಲ ತೊಳೆದ್ಬಿಟ್ಟು ಸ್ವಲ್ಪ ಏನಿರುತ್ತೆ ಈರುಳ್ಳಿ ಟೊಮೊಟೊ ಎಲ್ಲನೂ ಕೂಡ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕ್ಬಿಟ್ರೆ ಒಂದು ಮೂರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಂಡ್ರೆ ಆಮೇಲೆ ಒಗ್ಗರಣೆ ಮಾಡ್ಕೊಬೋದಲ್ಲ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ಅಲ್ಲೇ ಇಟ್ಕೊತಾ ಇದ್ದೀನಿ. ಇನ್ನು ನಾನು ಯಾವಾಗಲೂ ಸ್ಯಾರಿ ಹಾಕ್ಕೊಂಡಂತೂ ಕೆಲಸ ಮಾಡಲಿಕ್ಕೆ ಹೋಗಲ್ಲ, ಅಷ್ಟು ಕಂಫರ್ಟಬಲ್ ಅಂತ ನನಗೆ ಅನಿಸಲ್ಲ. ಏನಾದರೂ ಕುರ್ತಾ ಆ ಥರ ಫ್ರೀಯಾಗಿದ್ರೇ ನನಗೆ ಚೆಂದ ಕೆಲಸ ಮಾಡೋದಕ್ಕೆ. ಸೊ ಇವತ್ತು ಪೂಜೆ ಎಲ್ಲ ಮಾಡಿದ್ದೀನಲ್ಲ, ಇನ್ನೊಂದು ಒನ್ ಅವರ್ ಹಾಕ್ಕೊಳ್ಳೋಣ ಸ್ಯಾರಿನ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಅಷ್ಟರಲ್ಲಿ ತಿಂಡಿನೆಲ್ಲ ಮುಗಿಸ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ.
ಏನದು? ಸೊ ಗೈಸ್, ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವಾಗ ಟೈಮ್ ಬಂದು ಒಂದು ಟ್ವೆಲ್ವ್ ಓ ಕ್ಲಾಕ್ ಆಗಿದೆ. ಫೈನಲಿ ನನಗೆ ಕೆಲಸ ಅಂತ ಎಲ್ಲನೂ ಮುಗಿಸ್ಕೊಂಡಿದ್ದೀನಿ. ಇವಾಗ ಕೆಲಸ ಬಂದು ಏನೂ ಇಲ್ಲ. ಸೊ ಹಾಗೇನೆ ವ್ಲಾಗ್ ಕೂಡ ಎಂಡ್ ಮಾಡ್ಬಿಡೋಣ ಅಂತ ಹೇಳ್ಬಿಟ್ಟು ಬಂದಿದ್ದೀನಿ. ಹಾಗೇನೆ ಇವತ್ತು ಮೂರನೇ ವಾರದ ಆಷಾಢದ ಶುಕ್ರವಾರದ ಪೂಜೆ ಏನಿದೆ ನಂದು ಫೈನಲಿ ಮುಗಿದಿದೆ. ಸೊ ಹಾಗೇನೆ ಇದೇ ದಿನ ಇನ್ನೊಂದು ವಿಷಯ ಕೂಡ ನಾನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀನಿ. ಏನಪ್ಪಾ ಅಂದ್ರೆ, ನಾನು ಯೂಟ್ಯೂಬ್ ಫೀಲ್ಡ್ಗೆ ಬಂದಿದ್ದು two thousand twenty four July ಲೆವೆಂತಲ್ಲಿ ನಾನು ಫಸ್ಟ್ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದೆ. ಅದು ಫಸ್ಟ್ ವಿಡಿಯೋ ಏನಿದೆ ನಂದು ಒಂದು ಒಂದೂವರೆ ನಿಮಿಷದ ವಿಡಿಯೋ ಅಂತ ಅನ್ಕೊಂತೀನಿ. ನಂದು ಒಂದು ಕಿರು ಪರಿಚಯದ ವಿಡಿಯೋ ಆಗಿರುತ್ತೆ. ಸೊ ಬೇಕಿದ್ರೆ ಆ ವಿಡಿಯೋನ ನಾನು ಐ ಕಾರ್ಡಲ್ಲಿ ಹಾಕ್ತೀನಿ. ಸೊ ಯಾರೆಲ್ಲ ಚೆಕ್ ಮಾಡಿಲ್ವೋ ಬೇಗ ಹೋಗಿ ಚೆಕ್ ಮಾಡಿ. ಹಾಗೇನೆ ಅದು ಒಂದೂವರೆ ನಿಮಿಷದ ವಿಡಿಯೋ, ಅದು ಬಂದು ನಂದು ಏನಿದೆ ಗೌಡಗೆರೆ ಚಾಮುಂಡೇಶ್ವರಿ ತಾಯಿ ಸನ್ನಿಧಿಯಿಂದಾನೇ ನಾನು ಸ್ಟಾರ್ಟ್ ಮಾಡಿರುವಂಥದ್ದು. ಸೊ ಏನಕ್ಕಂದ್ರೆ ಫಸ್ಟ್ ಆಫ್ ಆಲ್ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದ್ಕೊಂಡಿದ್ದು ಒಂದು ವಾರದೊಳಗಡೆನೆ ನನಗೆ ಅದು ನಾನು ಅನ್ಕೊಂಡಿದ್ದಂಗೆನೆ ಆಯಿತು. ಸೊ ನಾನು ಅಲ್ಲಿಗೆ ತೆಂಗಿನಕಾಯಿ ಏನು ಕಟ್ತಾರೆ, ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನ ಎಷ್ಟು ಫೇಮಸ್ ಅಂತ ಎಲ್ಲರಿಗೂ ಗೊತ್ತೇ ಗೊತ್ತು. ಸಾಮಾನ್ಯವಾಗಿ ಇವತ್ತಿನ ದಿನ ತುಂಬಾ ಒಂದು ಇಂಡಸ್ಟ್ರಿಯಲ್ಲಿ ಯಾರೆಲ್ಲ ಇರ್ತಾರೆ ಅವರೆಲ್ಲ ಕೂಡ ಹೋಗಿ ವಿಸಿಟ್ ಮಾಡಿ ಬರ್ತಿದ್ದಾರೆ. ಅಷ್ಟು ಫೇಮಸ್ ಆಗಿದೆ, ಒಳ್ಳೆ ದೇವಸ್ಥಾನ ಬಂದು.
ನನಗೆ ಅಲ್ಲಿ ಕಾಯಿಗೆ ಹರಕೆ ಕಾಯಿ ಕಟ್ತಾರೆ ನೋಡಿ, ಸೊ ಆ ಥರ ನನ್ನ ಹರಕೆ ಕಾಯಿನ ಕಟ್ಟಿದ್ದೆ ಅಲ್ಲಿ.
ಏಳು ವಾರ ಹರಕೆನ.
ಕಟ್ತೀನಿ ಅಂತ ಹೇಳ್ಬಿಟ್ಟು ಮಾಡ್ಕೊಂಡಿದ್ದೆ. ಅಂದರೆ ಬೇರೆ ಒಂದು ಉದ್ದೇಶಕ್ಕೆ ನಾನು ಹರಕೆ ಕಾಯಿನ ಕಟ್ತಾ ಇದ್ದಂಥದ್ದು. ಸೊ ಹಾಗೇನೆ ಒಂದು ವಾರದಲ್ಲಿ ನಾನು ಹೋಗ್ಬಿಟ್ಟು ನಾನು ಈ ರೀತಿ ನನ್ನ ಮನಸ್ಸಿಗೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ನನಗೆ ಮನಸ್ಸಿಗೆ ಬಂತು. ಸೊ ನಾನು ಫಸ್ಟೇನೆ ಹೇಳಿದ್ದೀನಿ, ನಾನು ಏನೇ ಕೆಲಸ ಸ್ಟಾರ್ಟ್ ಮಾಡಬೇಕಾದ್ರೂ ನಾನು ನಂಬುವಂಥದ್ದು, ನನ್ನ ಜೊತೆಗಿರುವಂಥದ್ದು, ನನ್ನ ಶಕ್ತಿ ಅನ್ಬೋದು, ನನ್ನ ಸ್ಫೂರ್ತಿ ಅನ್ಬೋದು, ಎನಿ ಒನ್ ನನ್ನ ಫ್ರೆಂಡ್ ಅಂತಲೇ ಅನ್ಬೋದು. ಸೊ ಏನೇ ಇದ್ರೂ ನಾನು ದೇವ್ರ ಹತ್ರನೇ ಹೇಳ್ಕೊಳ್ಳುವಂಥದ್ದು. ನನಗೆ ತುಂಬ ತುಂಬಾ ಇಷ್ಟವಾಗಿರುವಂಥ ದೇವರು ಅಂತ ಹೇಳಿದ್ರೆ ಚಾಮುಂಡೇಶ್ವರಿ ತಾಯಿ ಮತ್ತು ರಾಘವೇಂದ್ರ ಸ್ವಾಮಿಗಳು. ಸೊ ಇವೆರಡೂ ಕೂಡ ನನಗೆ ತುಂಬಾ ಇಂಪಾರ್ಟೆಂಟು ಲೈಫಲ್ಲಿ. ತುಂಬಾ ಒಂದು ನಾನು ಎಲ್ಲ ಒಂದು ಕಷ್ಟ ಸಮಯದಲ್ಲೂ ಕೂಡ, ನಾನೆಲ್ಲ ಒಂದು ಡಿಫಿಕಲ್ಟ್ ಸಿಚುವೇಶನ್ಗಳಲ್ಲೂ ಕೂಡ ನನಗೆ ಕೈ ಹಿಡ್ದಿದ್ದಾರೆ. ಸೊ ನಾನು ಏನೇ ಅಂದ್ಕೊಂಡ್ರು ನನಗೆ ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನೆರವೇರಿಸ್ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾನು ತುಂಬಾನೇ ಇಷ್ಟಪಡ್ತೀನಿ, ತುಂಬಾನೇ ಆರಾಧಿಸ್ತೀನಿ ಇವೆರಡನ್ನೂ ಕೂಡ. ಹಾಗಾಗಿ ನಾನು ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಅಲ್ಲೊಂದ್ಸತ ಹೋಗಿ ವಿಸಿಟ್ ಮಾಡಿ ಕೇಳ್ಕೊಂಡು ಬಂದಿದ್ದೆ. ನಾನಲ್ಲಿ ಆ ಥರ ಪೂಜೆ ಮಾಡಿಸ್ಬಿಟ್ಟು, ಸೊ ನನಗೆ ಈ ಥರ ನಾನೊಂದು ಏನೋ ಒಂದು ಮನಸ್ಸಲ್ಲಿ ಅನ್ಕೊಂಡಿದ್ದೀನಿ ತಾಯಿ, ನನಗೆ ಈ ಥರ ಒಂದು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತ ಅನ್ಕೊಂಡಿದ್ದೀನಿ, ಇದರಿಂದ ನನಗೆ ಮುಂದೆ ಒಂದು ಒಳ್ಳೆ ದಾರಿ ಸಿಗಬೇಕು, ಒಂದು ಒಳ್ಳೆ ಗೆಲುವಾಗಬೇಕು. ಇದರಿಂದ ನನಗೆ ನಾನು ಅನ್ಕೊಂಡಿರೋ ಮಟ್ಟಕ್ಕೆ, ದೊಡ್ಡ ಮಟ್ಟಕ್ಕಲ್ಲ, ನಾನು ಅನ್ಕೊಂಡಿರೋ ಮಟ್ಟಕ್ಕೆ ತಕ್ಕನಾಗಿ ರೀಚ್ ಆದರೆ ಸಾಕು ಮುಂದೆ ಹೋಗ್ತಾ ಹೋಗ್ತಾ ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಬಂದೆ. ಫಸ್ಟ್ ಆಫ್ ಆಲ್ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಾನು ಇದಕ್ಕೆ ಮಾಡ್ತಿದ್ದೀನಿ, ನನಗೆ ನಿನ್ನ ಕಡೆಯಿಂದ ಒಪ್ಪಿಗೆ ಕೊಡಮ್ಮ ಅಂತ ಕೇಳ್ಕೊಂಡು ಬಂದೆ. ಸೊ ನನಗೆ ಆ ಥರ ಕೇಳ್ಕೊಂಡು ಬಂದು ಮನೆಗೆ ಬಂದು ಒಂದು ತ್ರೀ ಡೇಸ್ ಒಳಗಡೆನೆ ನಾನು ಈ ವಾರ ಕೇಳ್ಕೊಂಡು ಬಂದೆ. ಮತ್ತೆ ಇನ್ನೊಂದ್ಸತ ನಾನು ವಾರ ಹೋಗೋದ್ರೊಳಗಡೆನೆ ನನಗೆ ಯೂಟ್ಯೂಬ್ ಸ್ಟಾರ್ಟ್ ಮಾಡೋದಕ್ಕೆ ನನಗೆ ಅವಕಾಶ ಸಿಕ್ತು. ಸೊ ಆ ತಾಯಿ ಕಡೆಯಿಂದ ನನಗೆ ಒಪ್ಪಿಗೆ ಸಿಕ್ತು ಅಂತ ಹೇಳ್ಬೋದು. ತುಂಬಾ ತುಂಬಾನೇ ಖುಷಿ ಇದೆ ನನ್ಗಂತೂ. ಹಂಗಾಗಿ ನಾನು ಮೊದಲನೇ ವಿಡಿಯೋನ, ನನ್ನ ಕಿರುಪರಿಚಯದ ವಿಡಿಯೋನ ನಾನು ಗೌಡಗೆರೆಯಿಂದನೇ ಸ್ಟಾರ್ಟ್ ಮಾಡಬೇಕು, ಆ ಚಾಮುಂಡೇಶ್ವರಿ ತಾಯಿ ಸನ್ನಿಧಾನದಿಂದನೇ ಸ್ಟಾರ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಅದೇ ಫಸ್ಟ್ ವಿಡಿಯೋ ನಾನು ಒಂದೂವರೆ ನಿಮಿಷದ್ದು ಕಿರುಪರಿಚಯದ ವಿಡಿಯೋನ ಹಾಕಿದ್ದೀನಿ. ಸೊ ಒಂಥರ ಖುಷಿ ಆಗ್ತಾ ಇದೆ ನನ್ಗಂತೂ. ಫೈನಲಿ ಹೇಗೆ ಒಂದ್ ವರ್ಷ ಹೋಯ್ತು ಅಂತಾನೆ ಗೊತ್ತಿಲ್ಲ. ಫೈನಲಿ ಇವತ್ತಿಗೇನೆ ಅಂದ್ರೆ ಜುಲೈ ಹನ್ನೊಂದು ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ನಂದು ಯೂಟ್ಯೂಬ್ ಜರ್ನಿ ಸ್ಟಾರ್ಟ್ ಆಗಿ ಒಂದು ವರ್ಷ ಆಗ್ತಾ ಇದೆ. ಎಷ್ಟು ಬೇಗ ಕಳೀತು ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ತಿದೆ. ಬಟ್ ಏನಪ್ಪಾ ಅಂತಂದ್ರೆ ಈ ಒಂದು ವರ್ಷದಲ್ಲಿ ತುಂಬಾ ಒಂದು ಡ್ರೀಮನ್ನ ಇಟ್ಕೊಂಡಿದ್ದೆ ನಾನು, ಏನೋ ಒಂದು ಡ್ರೀಮನ್ನ ಇಟ್ಕೊಂಡಿದ್ದೆ. ಆ, ಅದು ಸದ್ಯಕ್ಕೆ ಕಂಪ್ಲೀಟ್ ಆಗಿಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಆಗುತ್ತೆ ಅಂತ ನಾನು ಕೂಡ ಕಾಯ್ತಾ ಇದ್ದೀನಿ. ಸೊ ನೋಡೋಣ, ಎಲ್ಲಾನು ಅಷ್ಟೇನೆ ಒಂದೊಂದೇ ಮೆಟ್ಲಾಗೆ ನಾವು ಮೇಲೆ ಹೋಗ್ಬೇಕು. ಒಂದೇ ಸತ ನಾವು ಮೇಲೆ ಹೋಗ್ತೀವಿ ಅಂದ್ರೆ ಕೆಳಗಡೆ ಬೀಳೋದು ಖಂಡಿತ. ಸೊ ಹಂಗಾಗಿ ಸದ್ಯಕ್ಕೆ ಇವಾಗ ಒಂದು ಟ್ವೆಂಟಿ ಫೈವ್ ಇಂದ ತರ್ಟಿ ಪರ್ಸೆಂಟ್ ಬಂದಿದ್ದೀನಿ ಅಂತಾನೆ ಅನ್ಕೊಂತೀನಿ. ಸೊ ಇನ್ನ ನಾನು ರೀಚ್ ಆಗ್ಬೇಕು. ಇವಾಗ ಪ್ರೆಸೆಂಟ್ಲಿ ನನ್ನ ಸಬ್ಸ್ಕ್ರೈಬರ್ ಬಂದು ತ್ರೀ ಫಿಫ್ಟಿ ಒನ್ ಏನೋ ಇದ್ದಾರೆ ಸಮಥಿಂಗ್ ಅನ್ಸುತ್ತೆ, ಆ, ಇಷ್ಟಿದ್ದಾರೆ. ಸೊ ಇನ್ನ ನಾನು ಬೇಜಾರ್ ಮಾಡ್ಬೇಕು ಬಿಡಿ. ಅದಕ್ಕೆ ನಿಮ್ಮೆಲ್ಲರ ಪ್ರೀತಿ, ನಿಮ್ಮೆಲ್ಲರ ಸಪೋರ್ಟ್ ನನ್ಗೆ ಹೀಗೆ ಇರ್ಲಿ ಅಂತ ಕೂಡ ಕೇಳ್ಕೊತೀನಿ. ಹೀಗೆ ಇದೇ ಖುಷಿಲಿ ನಾನು ನನ್ನ ಜರ್ನಿನ ಮುಂದುವರಿಸ್ತೀನಿ. ಸೊ ನೋಡೋಣ. ಹಾಗೇನೆ ಹೊಸದಾಗಿ ಯಾರೆಲ್ಲ ಚಾನೆಲ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಇದನ್ನ ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ. ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನೇ ಇದ್ರು ನನಗೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೇನೆ ಹೊಸದಾಗಿ ಯಾರಾದ್ರೂ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ಬಿಟ್ಟು ಹಾಗೆ ಮುಂದೆ ಕೂಡ ಸಪೋರ್ಟ್ ಮಾಡ್ತಾ ಇರಿ ಗೈಸ್ ನೀವೆಲ್ಲರೂ ಕೂಡ. ಆದಷ್ಟು ಬೇಗ ನನ್ನ ಡ್ರೀಮ್ ಏನಿರುತ್ತೆ ಅದನ್ನ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ದಯವಿಟ್ಟು ನನಗೆ ಸಹಕರಿಸಿ ಅಂತ ಕೇಳ್ಕೊಂತೀನಿ. ಸೊ ಅಷ್ಟೇನೆ, ಇವತ್ತೊಂದು ಮೆಮೊರೇಬಲ್ ಡೇ ಅಂತ ಹೇಳ್ಬೋದು.
ನಂದು ನನ್ನ ಮಗಂದು ಏನಿದೆ, ನಂದು ಬರ್ತಡೇ ಇನ್ನೊಂದು ವೀಕ್ ಇತ್ತು. ಇದೇ ತಿಂಗಳು ಜುಲೈ ಏಯ್ಟೀನ್ಗೆ ನಂದು ರಿಶು ಬರ್ತಡೇ ಇರೋದು. ಅದು ಒಂದು ವಾರದೊಳಗಡೆ ನಾನು ಯೂಟ್ಯೂಬ್ನ ಸ್ಟಾರ್ಟ್ ಮಾಡಿದ್ದೆ ಆಲ್ರೆಡಿ ನಾನು ಹೋದ ವರ್ಷ. ಈ ವರ್ಷ ಎಷ್ಟು ಬೇಗ ಒಂದು ವರ್ಷ ಆಯ್ತಪ್ಪ ಅಂತ ಅನಿಸ್ತಾ ಇದೆ. ಸೊ ಇನ್ನು ಆಲ್ಮೋಸ್ಟ್ ಇನ್ನೊಂದು ವೀಕ್ ಇದೆ, ರಿಶು ಬರ್ತಡೇ ಕೂಡ ಬಂದೇ ಬಿಡ್ತು. ಸೊ ಹಾಗಾಗಿ ಈ ವಿಷಯನ ನಿಮ್ಮ ಹತ್ರ ಹಂಚ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅನ್ಕೊಂಡೆ. ಏಕೆಂದ್ರೆ ಇವತ್ತು ಸ್ಪೆಷಲ್ ಡೇ ಅಲ್ವಾ, ಇವತ್ತು ಆಷಾಢ ಶುಕ್ರವಾರ ಪೂಜೆನೂ ಇದೆ. ಹಾಗಾಗಿ ಇದೊಂದು ನನಗೆ ಸ್ವೀಟ್ ನ್ಯೂಸ್ ಅಂತ ಹೇಳ್ಬೋದು. ಒಂದು ವರ್ಷದ ಜರ್ನಿ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಬಟ್ ಇದ್ರ ಬಗ್ಗೆ ನಾನು ಇನ್ನೂ ಸ್ವಲ್ಪ ನನ್ನ ಜರ್ನಿ ಬಗ್ಗೆ, ನಾನು ಯೂಟ್ಯೂಬ್ ಜರ್ನಿ ಬಗ್ಗೆ ನಿಮ್ಮ ಹತ್ರ ನಾನು ಸ್ಟಾರ್ಟಿಂಗಿಂದ ಇಲ್ಲಿ ತನಕ ನಾನು ಇನ್ನೊಂದು ವಿಡಿಯೋದಲ್ಲಿ ನಾನು ಕಂಪ್ಲೀಟಾಗಿ ನಾನು ಶೇರ್ ಮಾಡ್ಕೊತೀನಿ. ಅಂದರೆ ನಾನು ಇದರಲ್ಲಿ ಎಷ್ಟೆಲ್ಲ ಸ್ಟ್ರಗಲ್ ಮಾಡಿದೆ, ಏನೆಲ್ಲ ಮಾಡಿದೆ, ಯಾವ ರೀತಿ ಬ್ಯಾಲೆನ್ಸ್ ಮಾಡ್ತಿದ್ದೀನಿ ಇವಾಗ ಯೂಟ್ಯೂಬ್ ಆಗಿರ್ಬೋದು, ಮನೆ ಆಗಿರ್ಬೋದು, ಮಕ್ಕಳಾಗಿರ್ಬೋದು, ಇದನ್ನೆಲ್ಲ ಯಾವ ರೀತಿ ನಾನು ಬ್ಯಾಲೆನ್ಸ್ ಮಾಡ್ತಾ ಹೋಗ್ತಿದ್ದೀನಿ. ಸೊ ನನಗೆ ನಾನು ಯಾವಾಗಲೂ ಡ್ರಾಪ್ ಮಾಡಬೇಕು ಅಂತ ಅನ್ನಿಸ್ತಾ ಯೂಟ್ಯೂಬ್ನ, ಅಥವಾ ನನಗೆ ಏನಂತಾರೆ, ನನಗೆ ಬೇಡಪ್ಪ ಇದು, ಇದ್ರ ಸವಾಸನೆ ಬೇಡ, ಬಿಟ್ಬಿಡ್ಬೇಕು ಅಂತ ಅನ್ನಿಸ್ತಾ ಏನು ಎತ್ತ. ಏಕೆಂದರೆ ಒಂದು ವರ್ಷದಲ್ಲಿ ಆಲ್ ಲಕ್ ಇದ್ದವರಂತೂ ಬೇಗನೆ ಒಂದು ಮಾನಿಟೈಸೇಷನ್ ಆಗಿ ತುಂಬಾನೇ ಒಂದು ಬೇಗ ಗ್ರೋತ್ ಆಗ್ಬಿಟ್ಟಿರ್ತಾರೆ ಈ ಯೂಟ್ಯೂಬ್ ಫೀಲ್ಡಲ್ಲಿ. ಸೊ ನನಗೆ ಆ ಥರ ಲಕ್ ಇಲ್ಲ ಅಂತ ಅಂದ್ಕೊಂಡು ಸದ್ಯಕ್ಕೆ ಹೋಗ್ತಾ ಇದ್ದೀನಿ. ಆಮೆ ಥರನೇ ಹೋಗ್ಬೇಕು ಎಲ್ಲೇ ಆದ್ರೂ. ನೋಡೋಣ, ತಾಳ್ಮೆಯಿಂದ ಇರಬೇಕು. ಸೊ ನಾನು ಅದೊಂದನ್ನ ಕಲ್ತ್ಕೊಂಡಿದ್ದೀನಿ ಅಂತ ಹೇಳ್ಬೋದು. ಯೂಟ್ಯೂಬ್ ಅವ್ರಿಗೆ ಬೇಕಾಗಿರುವಂಥದ್ದು ಮೇಯ್ನ್ ಬಂದು ತಾಳ್ಮೆ ಬೇಕೇ ಬೇಕು. ಈ ಪೇಷನ್ಸ್ ಅಂತ ಇದ್ಬಿಟ್ರೆ ಏನ್ ಬೇಕಿದ್ರೂ ಮಾಡ್ಬೋದು. ಇವತ್ತು ಕಾಯ್ದ್ರೆ ಮುಂದೆ ಒಂದು ಒಳ್ಳೆ ದಿನ ಅಂತೂ ನಮ್ಗೆ ಖಂಡಿತ ಇರುತ್ತೆ. ಸೊ ನನಗೆ ಫಸ್ಟಿಂದನೂ ತಾಳ್ಮೆ ಅನ್ನೋದು ಅಭ್ಯಾಸ ಆಗ್ಬಿಟ್ಟಿದೆ. ಅದು ನಾನು ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ, ನನಗೆ ಯಾವಾಗಿಂದನೂ ಅದಿದೆ ಅಂತಾನೆ ಹೇಳ್ಬೋದು. ಅದ್ರ ಜೊತೆ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ಮೇಲೆ ಇನ್ನೂ ಸ್ವಲ್ಪ ಅದು ಸೇರ್ಪಡೆ ಆಗ್ಬಿಟ್ಟಿದೆ ನನಗೆ ತಾಳ್ಮೆ ಅನ್ನೋದು ಎಕ್ಸ್ಟ್ರಾ ಅಂತ ಹೇಳ್ಬೋದು ಗೈಸ್. ಸೊ ನೋಡೋಣ, ಹೀಗೇನೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಡ್ರೀಮನ್ನ ಆದಷ್ಟು ಬೇಗ ಕಂಪ್ಲೀಟ್ ಮಾಡ್ಕೊಳ್ಳೋದಕ್ಕೆ ನೀವೆಲ್ಲರೂ ಕೂಡ ನನಗೆ ಹಾರೈಸಿ ಅಂತ ಹೇಳ್ತಾ, ಸೊ ಹಾಗೇನೆ ಈ ವಿಡಿಯೋ ಕೂಡ ಲಾಂಗ್ ಆಗ್ತಿದೆ ಅಂತ ಅನ್ಕೊಂತೀನಿ. ಹಾಗಾಗಿ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಹೊಸದೊಂದು ವಿಡಿಯೋದಲ್ಲಿ ನಾನು ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳ್ತಾ thank you for watching, bye.